Om Namah Shivaya. Om Namah Shivaya.
ಹರಿ ಶ್ರೀ ಗಣಪತಿಯೇ ನಮಃ. ಅವಿ ಅವಿಘ್ನಮಸ್ತು ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕರ್ನಾಟಕ ಜನ ಜನರಿಗೆ ಮೈಸೂರು ಕುಲದೇವಿ ಚಾಮುಂಡೇಶ್ವರಿ ಆಷಾಢ ಶುಕ್ರವಾರದ ಶುಭಾಶಯಗಳು. ಆ ತಾಯಿ ಎಲ್ರಿಗೂ ಆರೋಗ್ಯವಾಗಿ ಕೊಟ್ಟು ಎಲ್ರಿಗೂ ಸಂತೋಷ ನೆಮ್ಮದಿಯನ್ನು ಕೊಟ್ಟು ಕಾಪಾಡಲಿ ಅಂತ ಈ ಮೂಲಕವಾಗಿ ಅಮ್ಮನವ್ರ ಬೇಡ್ಕೊಳ್ತೀನಿ. ವಿಷಯ ಏನಂದರೆ, ದುರ್ಗಾದೇವಿಯ ಮಣಿಕಂಠ ಸ್ವಾಮಿ ದೇವಸ್ಥಾನ ಆಗಿರೋ ನಮ್ಮ ಈ ಕ್ಷೇತ್ರ, ಈ ಒಂದು ದೇವಾಲಯ ರೀತಿ ನಡೆಸ್ಕೊಂಡ್ಬರ್ತಿರೋಂಥ ಜಾಗದಲ್ಲಿ ಪ್ರತಿನಿತ್ಯ ಗಣಪತಿ ಹೋಮ, ಸುಬ್ರಹ್ಮಣ್ಯ ಹೋಮ, ಧರ್ಮಶಾಸ್ತ್ರ ಹೋಮ ಹಾಗೂ ದುರ್ಗಾ ಹೋಮ ಪ್ರತಿನಿತ್ಯ ನಡೀತಾ ಇರ್ತದೆ. ತ್ರಿಸತಿ ಅರ್ಚನಾ ಹಾಗೂ ಪುಷ್ಪಾಂಜಲಿಗಳು ನಡೀತಾ ಇರ್ತದೆ. ಜೊತೆಗೆ ಪರಮಾತ್ಮ ಹೆಗಲ ಮೇಲೆ ಇರೋಂಥ ಎಷ್ಟೋ ಜನ ನಮ್ಮ ಮಾನವ ಜನ್ಮ ಹುಟ್ಟಿದ ಮೇಲೆ ಬರುವಂಥದ್ದು ಸಹಜ. ಅಂಥವ್ರಿಗೆ ಅಯ್ಯಪ್ಪ ಸ್ವಾಮಿಯ ಒಂದು ಭಸ್ಮಾಭಿಷೇಕದಿಂದ ಮಾಡಿದಂಥ ಆ ಭಸ್ಮವನ್ನು ತಗೊಂಡ್ರೆ ಆ ಶನಿದೇವರು ಹೆಗಲ ಮೇಲೆ ಇರಿದ್ರು ಕೂಡ ಶಾಂತರಾಯ್ತಾರೆ ಅಂತ ವಾಟಿಕೆಯನ್ನು ಇಡೋದ್ರಿಂದ ಅದೆಲ್ಲ ನಡ್ಸ್ಕೊಂಡ್ ಬರ್ತಾ ಇದ್ದೀವಿ. ಇಚ್ಛೆ ಉಳ್ಳವರು, ಆಸಕ್ತಿ ಇರೋರು ಹೋಮಕ್ಕಾಗಲಿ, ಅದು ಪೂಜೆ ಪುರಸ್ಕಾರಗಳಲ್ಲಾಗಲಿ, ಇಲ್ಲ ಅರ್ಚನೆ ವಿಚಾರಗಳಲ್ಲಾಗಲಿ, ಇಲ್ಲ ಭಸ್ಮಾಭಿಷೇಕ ವಿಚಾರಗಳಲ್ಲಾಗಲಿ ಹಾಗೂ ತ್ರಿಸತಿ ಅರ್ಚನೆ ವಿಚಾರಗಳಲ್ಲಾಗಲಿ, ಹೋಮ ಕಾರ್ಯಗಳಲ್ಲಾಗಲಿ ಭಾಗವಹಿಸಲು ಇಚ್ಛೆ ಉಳ್ಳವರು ನಮ್ಮ ಈ ಫೋನ್ ನಂಬರ್ಗೆ ಸಂಪರ್ಕಿಸಿ: double nine double zero three one zero six two five.
ಹರಿವರಾಸನಂ ವಿಶ್ವಮೋಹನಂ ಹರಿದಧೀಶ್ವರಂ ಆರಾಧ್ಯಪಾದುಕಂ ಹರಿವಿಮರ್ದನಂ ನಿತ್ಯನರ್ತನಂ ಹರಿಹರಾತ್ಮಜಂ ದೇವಮಾಶ್ರಯೇ. ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ. ಶರಣಕೀರ್ತನಂ ಭಕ್ತಮಾನಸಂ ಭರಣಲೋಲುಪಂ ನರ್ತನಾಲಸಂ ಅರುಣಭಾಸುರಂ ಭೂತನಾಯಕಂ ಹರಿಹರಾತ್ಮಜಂ ದೇವಮಾಶ್ರಯೇ. ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ.